ಆದಷ್ಟು ಕೀ ಕೊಡಿ.
ಆಯ್ತಲ್ಲ.
ಹಲೋ ಶಿವಣ್ಣ, ಹಲೋ ಶಿವಣ್ಣ, ಒಂದು ಅರ್ಜಿ ಇತ್ತಾ? ಇಲ್ಲ, ಕಾರ್ಯಕ್ರಮ ಇದೆ, 5 ನಿಮಿಷ.
ಲಿಂಬೆಹಣ್ಣು, ಲಿಂಬೆಹಣ್ಣು.
12.
ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ನಮಗೊಂದು ದೊಡ್ಡ ಒಂದು ಬೇಡಿಕೆ ಇತ್ತು. ಯಾಕಂದರೆ ಒಂದು ಅಂಚೆ ಕಚೇರಿಯನ್ನು ನಮ್ಮ ಗೋಪಾಡಿ ಗ್ರಾಮದಲ್ಲಿ ಮಾಡಬೇಕೆಂಬ ಉದ್ದೇಶನ ಇಟ್ಟುಕೊಂಡು ಸಾಧಾರಣ ಒಂದು 2-2.5 ವರ್ಷದಿಂದ ನಾವು ಆಲೋಚನೆ ಮಾಡಿ ಸಭೆಯಲ್ಲಿ ನಿರ್ಧಾರ ಮಾಡಿ, ಯಾಕೆಂದರೆ ನಮಗೆ ಒಂದು ಅಂಚೆ ಕಚೇರಿಯನ್ನು, ಕೋಟೇಶ್ವರ ಅಂಚೆ ಕಚೇರಿಯನ್ನು ನಾವು ಅವಲಂಬಿಸಬೇಕಿದೆ. ಇಲ್ಲಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ. ಅದು ಕೂಡ ಮೇಲೆ ಫಸ್ಟ್ ಫ್ಲೋರಲ್ಲಿದೆ. ಜನರಿಗೆ ತೊಂದರೆ ಆಗುತ್ತೆ ಉದ್ದೇಶದಿಂದ, ಮುಖ್ಯವಾಗಿ ಪಿಂಚಣಿ ಬರುವ 60 ವರ್ಷ ಮೇಲ್ಪಟ್ಟರೆ ಪಿಂಚಣಿಗೆ ಮೇಲತ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಎಂಬ ಗ್ರಾಮ ಸಭೆಯಲ್ಲಿ ಕೂಡ ಬೇಡಿಕೆಯಲ್ಲಿ ಬಂದಿತ್ತು. ಆ ಉದ್ದೇಶ ಇಟ್ಟುಕೊಂಡು ನಾವು ಅರ್ಜಿಯನ್ನು ಕೊಟ್ಟಾಗ ನಿರಂತರ ನಾವು ಸಂಸದರನ್ನ ಅರ್ಜಿ ಮಾಡಿ ಅವರಿಗೆ ಅವರ ಒಂದು ಫಲಶ್ರುತಿಯಿಂದ ನಮಗೆ ಇವತ್ತು ನಮಗೆ ಅಂಚೆ ಕಚೇರಿ ಲಭಿಸಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಪ್ರಥಮವಾಗಿ ನಾನು ಎಲ್ಲ ಬಂದಂಥ ಎಲ್ಲರ ಪರವಾಗಿ ಕೋಟ ಶ್ರೀನಿವಾಸ ಪೂಜಾರಿಗೆ ನಾನು ಅಭಿನಂದನೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಮುಖ್ಯವಾಗಿ ಇದರ ಅಧೀಕ್ಷಕರಾದ ರಮೇಶ್ ಪ್ರಭುಗಳು ಕೂಡ ನಾನು ಪ್ರಥಮವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಗೋಪಾಡಿ ಸರ್, ಗೋಪಾಡಿ ಗ್ರಾಮ ಪಂಚಾಯತು 2016ರಲ್ಲಿ ವಿಭಜನೆ ನಂತರಗೊಂಡ ಮೊದಲು ಬೀಜಾಡಿ ಗೋಪಾಡಿ ಒಂದು ಗ್ರಾಮ ಪಂಚಾಯತಿ ಆಗಿತ್ತು. 2016ರಲ್ಲಿ ವಿಭಜನೆಗೊಂಡ ನಂತರ 9 ಸದಸ್ಯ ಒಂದು ಪಂಚಾಯತಿ ಇದು. ಭೌಗೋಳಿಕವಾಗಿ ಸಣ್ಣ ಗ್ರಾಮ ಪಂಚಾಯತ್ ಆದರೂ ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗುವ ಒಂದು ಗ್ರಾಮ ಪಂಚಾಯತ್ ಆಗಿದೆ. ಹಾಗಾಗಿ ಇಲ್ಲಿ ಹಲವಾರು ಒಂದು ಈ ಭಾಗದಲ್ಲಿ ಒಂದು ಮೀನುಗಾರರ ಕುಟುಂಬಗಳಿದೆ. ಮತ್ತೆ ಒಟ್ಟು 4 ಬೂತುಗಳ ಇದು ಗ್ರಾಮ ಪಂಚಾಯತ್ ಸರ್. ಹಾಗಾಗಿ ಒಂದು ಅಭಿವೃದ್ಧಿ ವಿಚಾರ ಇಟ್ಟುಕೊಂಡು ಮಾತಾಡಿದರೆ ಗೋಪಾಡಿಯಲ್ಲಿ ತುಂಬ ಅಭಿವೃದ್ಧಿಗಳು ಆಗಿದೆ. ಯಾಕದಕ್ಕೆ ಕಾರಣಕರ್ತರಾದಂಥ ಮೊದಲಾಗಿ ನಾವು ಹಿಂದೆ ಶಾಸಕರಾದ ಅನುದಾನ ತುಂಬ ನಮಗೆ ಗ್ರಾಮ ಪಂಚಾಯತಿ ಕೊಟ್ಟಿದ್ದರು. ತದನಂತರದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರವರು ನಮಗೆ ಒಂದು ಕಳೆದ ಬಾರಿ ಒಂದು ನಮಗೆ ಪಂಚಾಯತಿ ಗ್ರಾಮಕ್ಕೆ ವಿಸಿಟ್ ಮಾಡಿದಾಗ ಆ ಸಂದರ್ಭದಲ್ಲಿ ನಮಗೆ ಒಂದು ಗ್ರಾಮಾಡಳಿತ ಕಚೇರಿ ಒಂದು ತುಂಬ ಶಿಥಿಲ ಸ್ಥಿತಿಯಲ್ಲಿ ಇತ್ತು. ಅದು ಉಪಯೋಗಿಸಿ ತುಂಬ ವರ್ಷದಿಂದ ಹಾಳು ಬಿದ್ದಿತ್ತು. ಅದಕ್ಕೆ ಅವರು ತಾನ ಆ ಸಂದರ್ಭದಲ್ಲಿ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅದಕ್ಕೆ ಒಂದು ಅನುದಾನ ಒದಗಿಸಿ ಅಂದಾಗ ಅವರು ನಮಗೆ ಅನುದಾನವನ್ನು ಕೊಟ್ಟಿದ್ದರು. ಅದ್ರ ಮೂಲಕ ಒಂದು ಒಳ್ಳೆ ಒಂದು ಶಾಸಕರು ಮತ್ತು ಇವರ ಅನುದಾನದ ಮೂಲಕ ನಮಗೆ ಆ ಒಂದು ಗ್ರಾಮಾಡಳಿತ ಕಚೇರಿ ಒಂದು ಒಳ್ಳೆ ರೀತಿಯಲ್ಲಿ ಮೂಡಿ ಬಂತು. ಹಾಗಾಗಿ ಅಭಿವೃದ್ಧಿ ವಿಚಾರ ಹೇಳಿದರೆ ರಸ್ತೆ ಇನ್ನಿತರ ವಿಚಾರಗಳಂದಾಗ ನಮಗೆ ತುಂಬ ಅನುದಾನಗಳು ಶಾಸಕರು ಮತ್ತು ಸಂಸದರು ಕೊಟ್ಟಿದ್ದಾರೆ. ಹಾಗೆ ಮುಖ್ಯವಾಗಿ ಇವತ್ತು ನಮಗೆ ಅಂಚೆ ಕಚೇರಿ ಒಂದು ಶಾಖಾ ಅಂಚೆ ಕಚೇರಿ ನಮಗೆ ಲಭಿಸಿದ್ದು ತುಂಬ ಖುಷಿಯ ವಿಚಾರ. ಹಾಗಾಗಿ ಬಂದಂಥ ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆ ಸ್ವಾಗತನ ಕೋರ್ತಾ ನನ್ನ ಪ್ರಾಸ್ತಾವಿಕ ಮಾತನ್ನು ನಿಲ್ಲಿಸ್ತೇನೆ.
ಪ್ರಾಸ್ತಾವಿಕ ಮಾತಾಡಿದ ಹಾಗೆ ಶ್ರೀ ಅಂಚೆ ಕಚೇರಿಯ
ಅಂಚೆ ಇಲಾಖೆ ಬಗ್ಗೆ ನಮಗೆಲ್ಲ ಬಹಳ ಪ್ರೀತಿ. ತುಂಬ ಜನರಿಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ ನನಗೆ. ಮೊದಲು ಅಂಚೆ ಪೇದೆ ಅಂತೇಳಿ ಪ್ರತಿ ಅಂಚೆ ಕಚೇರಿಯಲ್ಲಿ ಒಬ್ಬರಿದ್ದರು. ಅವರು ಮನೆ ಮನೆಗೆ ಈ ಪತ್ರವನ್ನು ತಂದು ಕೊಡೋರು. ನನ್ನ ಮಗನ ಕಾಗದ ಬಂದಿದೆ, ನೀವು ತಂದು ಕೊಡ್ತೀರಾ ಅಂತ ಕೇಳಬೇಕಾಗಿಲ್ಲ, ಅವರೇ ಮನೆಗೆ ತಂದು ಕಾಗದ ಕೊಟ್ಟು ಹೋಗೋರು. ಆವಾಗ ತುಂಬ ಕಷ್ಟದ ಕಾಲ. 10 ರೂಪಾಯಿ, 5 ರೂಪಾಯಿ, 2 ರೂಪಾಯಿ, 100 ರೂಪಾಯಿ ಎಲ್ಲ ಮನಿ ಆರ್ಡರ್ ಬರ್ತಾಯಿತ್ತು. ಆ ಮನಿ ಆರ್ಡರ್ ಬಂದು ಆ ಬೆಂಗಳೂರು ಹೋಟೆಲಲ್ಲಿರುವಂಥ ಮಗನ ಕಳಿಸಿದ ಹಣವನ್ನು ತಾಯಿಗೆ ಸುರಕ್ಷಿತವಾಗಿ ತಲುಪಿಸಿದ ಯಾರು ಕೇಳಿದರೆ ಅದು ಅಂಚೆ ಅಣ್ಣ ಅಂತೇಳಿ ನಮ್ಮಲ್ಲೆಲ್ಲ ರೂಢಿ. ಆವತ್ತಿನ ಕಾಲಘಟ್ಟಗಳು ಆಗಿತ್ತು. ಮೊದಲು ಟೆಲಿಗ್ರಾಮ್ ಅಂತೇಳಿ ಬರ್ತಾ ಇತ್ತು. ಈಗ ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ, ಟೆಲಿಗ್ರಾಮ್ ಅಂತೇಳಿ ಬರ್ತಾ ಇತ್ತು. ಟೆಲಿಗ್ರಾಮ್ ಬಂತಂದ್ರೆ ಏನೋ ಒಂದು ಗಾಬರಿ ವಿಷಯ ತಂತು ಅಂತೇಳಿ ಅರ್ಥ. ಆ ರೀತಿ ಅಂಚೆ ಕಚೇರಿಗಳಲ್ಲಿ ಇತ್ತು. ಈಗ ಬರ್ತಾ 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 ಅಂಚೆ ಕಚೇರಿಯಲ್ಲಿ ಆಧುನೀಕರಣವಾಗಿ ಆನ್ಲೈನ್ಗಳಾಗಿ ಅಂಚೆ ಕಚೇರಿಯಲ್ಲಿ ಠೇವಣಿ ಇಡಲಿಕ್ಕೆ ಬೇರೆ ಬೇರೆ ಯೋಜನೆಗಳು ತರಲಿಕ್ಕೆ ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳು ಬಂದಿದ್ದನ್ನು ನಾನು ಕಂಡಿದ್ದೆ. ಕೆಲವು ಕಡೆಗಳಲ್ಲಿ ಅಂಚೆ ಕಚೇರಿಯ ಕಟ್ಟಡಗಳು ಇರಲಿಲ್ಲ, ಉಪ ಕಚೇರಿಗಳು. ಪಂಚಾಯತಿಗೊಂದು ಅಂಚೆ ಕಚೇರಿ ಇರಬೇಕು ಅನ್ನೋದು ಕೇಂದ್ರ ಸರ್ಕಾರದ ಯೋಜನೆ. ಆದರೆ ಕೆಲವು ಪಂಚಾಯತಲ್ಲಿತ್ತು, ಕೆಲವು ಪಂಚಾಯತಲ್ಲಿ ಇರಲಿಲ್ಲ. ನಮ್ಮ ಗೋಪಾಡಿ ಪಂಚಾಯತಿನ ಸುರೇಶ್ ಶೆಟ್ಟರು ಮತ್ತು ಅವರ ತಂಡ ನಿರಂತರ ಪ್ರಯತ್ನದಿಂದಾಗಿ ಗೋಪಾಡಿ ಗ್ರಾಮ ಪಂಚಾಯತಿಗೆ ಒಂದು ಹೊಸ ಅಂಚೆ ಕಚೇರಿ ಬಂತು ಅಂತ ಹೇಳೋದು ನಮಗೆಲ್ಲರಿಗೆ ಖುಷಿ, ಸಂತೋಷ, ಸಮಾಧಾನ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ನಮ್ಮ ಪಂಚಾಯತಿನ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳಬೇಕು. ಯಾಕಂದರೆ ಭಾಳ ದಿವಸ ತಿರುಗಾಟ ಮಾಡಿದ್ದಾರೆ. ವಿಶಿಷ್ಟತೆ ಏನಂದರೆ, ಈ ಅಂಚೆ ಕಚೇರಿಯಲ್ಲಿರುವಂಥ ಕೆಲಸದ ವೇಗ ಮತ್ತು ಪ್ರಾಮಾಣಿಕತೆ ಮತ್ತು ಯಾವ ಕಚೇರಿಯಲ್ಲೂ ಕೂಡ ನಾನು ಕಂಡಿಲ್ಲ ಅಂತ ಅನಿಸುವಷ್ಟರ ಮಟ್ಟಿಗೆ ಅಂಚೆ ಇಲಾಖೆ ಬಹಳ ದಕ್ಷತೆಯಿಂದ ಕೆಲಸ ಮಾಡೋದು. ನಮ್ಮದು ಪ್ರಧಾನಮಂತ್ರಿಗಳು ಒಂದು ವಿಶ್ವಕರ್ಮ ಯೋಜನೆಗೋಸ್ಕರ ಈ ಕೇಂದ್ರ ಸರ್ಕಾರದ ಈ ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಭದ್ರತೆ ಕೊಟ್ಟು ಸಾಮಾನ್ಯವಾಗಿ ಬಡವರ ಈ ಕುಶಲಕರ್ಮಿಗಳಿಗೆ ಅನುಕೂಲ ಮಾಡಲಿಕ್ಕೆ ಒಂದು ಯೋಜನೆಯನ್ನು ತಂದರು. ಇವತ್ತು ನಾವು ಕಿಟ್ ವಿತರಣೆ ಮಾಡಿದೇವಲ್ಲ, ಅದು ತುಂಬ ಕಡೆ ಅದನ್ನು ಅನುಷ್ಠಾನ ಮಾಡೋದು ಕಷ್ಟ ಆಗಿತ್ತು ನಮಗೆ. ಕಡೆ ಕೇಂದ್ರ ಸರ್ಕಾರ ಅಂಚೆ ಕಚೇರಿಗೆ ಅದರ ಜವಾಬ್ದಾರಿಯನ್ನು ಕೊಡ್ತು. ಅಂಚೆ ಕಚೇರಿ ಜವಾಬ್ದಾರಿ ಕೊಟ್ಟ ನಂತರ ನಮಗೆ ಯಾವುದೇ ಸಮಸ್ಯೆ ಇಲ್ಲದೆ ಮನೆ ಮನೆಗೆ ಆ ಯೋಜನೆ ತಲುಪಲಿಕ್ಕೆ ಸಹಾಯ ಆಯಿತು. ಆ ಕಾರಣಕ್ಕೆ ಅಂಚೆ ಕಚೇರಿಯವರು ಬಹಳ ನಿಷ್ಠೆಯಿಂದ ಶ್ರದ್ಧೆಯಿಂದ ದುಡಿಯುವಂಥ ಒಂದು ಇಲಾಖೆ ಇದ್ದರೆ ಅದು ಅಂಚೆ ಕಚೇರಿ ಅಂತ ನಾವು ತಿಳ್ಕೊಂಡವರು. ವಿಶೇಷವಾಗಿ ಈ ಗ್ರಾಮ ಪಂಚಾಯತಲ್ಲಿ, ಗೋಪಾಡಿ ಗ್ರಾಮ ಪಂಚಾಯತಲ್ಲಿ ಬಹಳ ಪ್ರೀತಿಯಿಂದ ವಿಶ್ವಕರ್ಮ ಯೋಜನೆ ವಿತರಣೆ, ಅಂಚೆ ಕಚೇರಿಯ ಉದ್ಘಾಟನೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೆಲವು ಅನುಕೂಲಗಳನ್ನು ವಿತರಣೆ ಮಾಡಿದ್ದಾರೆ. ಸುದೀರ್ಘವಾಗಿ 5 ವರ್ಷಗಳ ಕಾಲ ಒಂದು ಚುನಾವಣೆ ಆದ ನಂತರ ಪಕ್ಷ, ಪಾರ್ಟಿ, ಜಾತಿ, ಧರ್ಮ ಯಾವುದನ್ನೂ ನೋಡದೆ ಬಡವರಿಗೋಸ್ಕರ ಕೆಲಸ ಮಾಡಿರುವಂಥ ಕೆಲವೇ ಪಂಚಾಯತಿಗಳಲ್ಲಿ ನಮ್ಮ ಗೋಪಾಡಿ ಪಂಚಾಯತ್ ಒಂದು ಅಂತ ಹೇಳಲಿಕ್ಕೆ ನನಗೆ ಖುಷಿ. ತುಂಬ ಚೆನ್ನಾಗಿ ಕೆಲಸ ಮಾಡಿರುವಂಥ ಒಂದು ಪಂಚಾಯತ್. ಆ ಪಂಚಾಯತಿಯಲ್ಲಿ ಒಬ್ಬ ದಕ್ಷ ಅಧಿಕಾರಿ ಮತ್ತು ಒಳ್ಳೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಇದ್ದರೆ ಮತ್ತಷ್ಟು ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ ನಾನು ಕಂಡುಕೊಂಡಿರುವಂಥ ಸತ್ಯಗಳು. ಮಾತಾಡ್ತಾ ನಮ್ಮ ರಾಜು ಅವರು ಹೇಳಿದರು, ಪರಿಶಿಷ್ಟ ಜಾತಿಗೆ ಭೂಮಿ ಹಂಚಿಕೆ ಆಗಬೇಕಂತೇಳಿ. ಇವತ್ತು ಏನಾಗಿದೆ ಅಂದರೆ, ಹೆಜಮಾಡಿಯಿಂದ ಕುಂದಾಪುರದವರೆಗೆ 64 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಇದೆ, 64 ಕಿಲೋಮೀಟರ್. ಇದರಲ್ಲಿ ನಾನು ಬರುವ ಮುಂಚೆ ಒಂದು 10-12 ಕಿಲೋಮೀಟರ್ ಮಾತ್ರ ಸರ್ವಿಸ್ ರಸ್ತೆ ಇತ್ತು. ಒಂದು ದಿವಸಕ್ಕೆ 8 ಅಪಘಾತಗಳಾಗುತ್ತೆ ಇಲ್ಲಿಂದ ಹೆಜಮಾಡಿಯಿಂದ ಕುಂದಾಪುರದವರೆಗೆ. ಸಾಲಿಗ್ರಾಮದಲ್ಲಿ ಅನಾಹುತ ಆಗಿ ಡೆತ್ ಆದದ್ದು ಕುಂದಾಪುರ ಗೊತ್ತಿಲ್ಲ, ಕುಂದಾಪುರದಲ್ಲಿ ಆದದ್ದು ಸಾಲಿಗ್ರಾಮ ಗೊತ್ತಿಲ್ಲ, ಅಂಥ ದುರಂತಗಳಾಗ್ತಾ ಇತ್ತು. ಹಾಗಾಗಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ ಸರ್ವಿಸ್ ರೋಡ್ ಇಲ್ಲದೇ ಇದ್ದರೆ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತದೆ ಅಂತ ಹೇಳಿ ಇವತ್ತು ಹೆಜಮಾಡಿಯ ಟೋಲ್ಗೇಟಿಂದ ಪ್ರಾರಂಭವಾಗಿ ಕುಂದಾಪುರದ ಸಂಗಮ್ವರೆಗೂ ಕೂಡ ರಾಷ್ಟ್ರೀಯ ಹೆದ್ದಾರಿ ಮಾಡಲಿಕ್ಕೆ ಪ್ರಸ್ತಾಪನೆ ಕೊಟ್ಟು ಅದರಲ್ಲಿ ಶೇಕಡ 50% ಇವತ್ತು ಕಾಮಗಾರಿ ಆಗ್ತಾ ಇದೆ. ನೀವೆಲ್ಲಾದರೂ ಆನೆಗುಡ್ಡೆಯನ್ನು ದಾಟಿ ಹೋದರೆ, ಕೋಟೇಶ್ವರ ಬೈಪಾಸ್ ಬಳಿ ಬಂದರೆ, ಅದರಾಚೆ ನಮ್ಮ ಬ್ರಹ್ಮಾವರಕ್ಕೆ ಹೋದರೆ, ಎರ್ಮಾಳಿಗೆ ಹೋದರೆ, ಉಚ್ಚಲಕ್ಕೆ ಹೋದರೆ, ಉದ್ಯಾವರಕ್ಕೆ ಹೋದರೆ, ಇಲ್ಲೆಲ್ಲ ಉಡುಪಿ ಕೆಲವು ಕಡೆಗಳಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಭಾಳ ಹತ್ತಿರದಲ್ಲಿರುವ ಒಂದೆರಡು ಅಂಗಡಿಗೂ ತೊಂದರೆ ಆಗಿದೆ, ಕೆಲವು ದೇವಸ್ಥಾನಗಳಿಗೂ ತೊಂದರೆ ಆಗಿದೆ, ಸಣ್ಣ ಪುಟ್ಟ ಎಲ್ಲ ಸಮಸ್ಯೆಗಳಿದೆ, ಇಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಒಂದು ಜೀವ ಉಳಿಸೋದಕ್ಕೋಸ್ಕರ ನಾವು ಸ್ವಲ್ಪ ರಸ್ತೆಯನ್ನು ಅಗಲ ಮಾಡಬೇಕಾದಂಥ ಅನಿವಾರ್ಯತೆ ನಮಗಿರುತ್ತೆ. ಯಾಕಂದರೆ 8 ಜನ ಅಪಘಾತ ಆದರೆ 1ರಿಂದ 2 ಜನ ಸತ್ತೋಗ್ತಾರೆ ಒಂದು ದಿವಸಕ್ಕೆ. ಆ ಸಾಯುವವರೆಲ್ಲರೂ ಕೂಡ 15ರಿಂದ 25, 30 ವರ್ಷ ಒಳಗಿನ ಹುಡುಗರೇ ಹೋಗಿರ್ತಾರೆ.
ಹಾಗಾಗಿ ಅಪಘಾತವನ್ನು ಮನುಷ್ಯನ ನೆಲೆಯಲ್ಲಿ ನಾವು ತಡಿಬೇಕಾದ್ರೆ ರಸ್ತೆಯನ್ನು ವಿಸ್ತರಣೆ ಮಾಡಬೇಕಾದಂಥ ಅನಿವಾರ್ಯತೆ ಇವತ್ತು ನಮ್ಗೆ ಬಂತು. ಅಲ್ಲೆಲ್ಲ ಲೋಪಗಳಿರ್ಬೋದು, ನಾನು ಇಲ್ಲ ಅಂತ ಹೇಳಿಲ್ಲ. ಹಾಗಾಗಿ ಒಂದಷ್ಟು ಜನ ಮನೆ ಕಳ್ಕೊಂಡವರಿಗೆ ಅಕ್ಕಪಕ್ಕದಲ್ಲಿ ಜಾಗ ಕೊಡಬೇಕು ಅಂತ ಇದೆ. ಗ್ರಾಮ ಪಂಚಾಯತಿಯಲ್ಲಿ ಏನಾಗಿದೆ, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಗೋಪಾಡಿ ಗ್ರಾಮದಲ್ಲಿ ಏನೋ ನನಗೆ ಗೊತ್ತಿಲ್ಲ, ಸರ್ಕಾರಿ ಜಾಗ ಕಡಿಮೆ ನಮ್ಮಲ್ಲಿ. ಒಂದು ಮನೆ ಸೈಟ್ ಮಾಡುವಂತೇಳಿ ಒಂದು 10 ಎಕರೆ ಜಾಗ ಕೇಳಿದರೆ ಬಹುತೇಕ ಗ್ರಾಮ ಪಂಚಾಯತಿಗಳಲ್ಲಿ ಸರ್ಕಾರಿ ಜಾಗವೇ ಕಷ್ಟ ಅನ್ನುವಂಥ ಮಟ್ಟಕ್ಕೆ ಇವತ್ತು ನಾವು ಮುಟ್ಟಿಬಿಟ್ಟಿದ್ದೇವೆ. ಹಾಗಾಗಿ 2 ಸೆಂಟ್ಸು, 3 ಸೆಂಟ್ಸು, 5 ಸೆಂಟ್ಸು ಕೊಡುವಂಥ ವ್ಯವಸ್ಥೆಗಳಿದೆ. ಸ್ವಲ್ಪ ಲೋಪಗಳು ಅಷ್ಟೇ ಇರುತ್ತೆ. ಈ ಕಾನೂನು, ಈ ವ್ಯವಸ್ಥೆ ಏನಾಗಿದೆ ಅಂತ ಹೇಳಿದರೆ, ಮನೆ ಇಲ್ಲದೆ ಇದ್ದವರಿಗೆ ಮನೆ ಕೊಡಲಿಕ್ಕೆ, ತುಂಡು ಭೂಮಿ ಇಲ್ಲದೆ ಇದ್ದವರಿಗೆ ತುಂಡು ಭೂಮಿ ಕೊಡಲಿಕ್ಕೆ ನೂರಾರು ಕಾನೂನು ಸಮಸ್ಯೆಗಳಿದ್ದದ್ದು ಹೌದು. ಅದೆಲ್ಲವನ್ನ ಮೀರಿ ಕೆಲಸ ಮಾಡಲಿಕ್ಕೆ ಪಂಚಾಯತಿ ಸಾಧ್ಯ ಇಲ್ಲ. ಯಾವ ಪಂಚಾಯತು ಕೂಡ ಸರ್ಕಾರ ಕೊಟ್ಟದ್ದನ್ನು ಕೊಡಬಹುದೇ ಹೊರತು ಇವರಾಗಿಯೇ ಜಾಗ ಮಂಜೂರು ಮಾಡುವಂಥ ಅಧಿಕಾರ ಗ್ರಾಮ ಪಂಚಾಯತಿಗಿಲ್ಲ. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ತಡ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಎಲ್ಲರೂ ಒಟ್ಟಾಗಿ ಈ ಕೆಲಸಗಳನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ನಾನು ಮೊನ್ನೆ ಇವತ್ತು ಬೆಳಿಗ್ಗೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಶ್ರೀನಿವಾಸ ಪೂಜಾರಿ ಅವರೇ, ಉದ್ಯೋಗ ಖಾತ್ರಿ ಹೆಚ್ಚು ಕಡಿಮೆ ಆಯ್ತಂತಲ್ಲ, ಹೌದಾ ಅಂತ ಒಂದಿಷ್ಟು ಜನ ಮಹಿಳೆಯರು ಬಂದು ಕೇಳ್ತಾರೆ, ಉದ್ಯೋಗ ಖಾತ್ರಿ ಇಲ್ಲ ಅಂತ ಅಂತೇಳಿ ಎಲ್ಲ. ನಾನು ಕೇಂದ್ರ ಸರ್ಕಾರದಲ್ಲಿ ಈ ಉದ್ಯೋಗ ಖಾತ್ರಿ ಬದಲಾವಣೆ ಮಾಡುವಾಗ, ಕಾಯ್ದೆ ತರುವಾಗ, ಜಿ ರಾಮ್ಜಿ ಕಾಯ್ದೆ ತರುವಾಗ ನಾನಲ್ಲಿ ಉಪಸ್ಥಿತ ಇದ್ದೆ. ಆಗಿರೋದಿಷ್ಟೇ, ಉದ್ಯೋಗ ಖಾತ್ರಿಯಲ್ಲಿ ಆಗಿರೋದೇನೆಂದರೆ 100 ದಿವಸಗಳ ಕಾಲ ಕೆಲಸ ಕೊಡ್ತಾ ಇದ್ರು. ಈಗ ಇವತ್ತು 125 ದಿವಸಗಳ ಕಾಲ ಕೆಲಸ ಕೊಡ್ತಾರೆ. 100 ದಿವಸಗಳ ಕಾಲ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಕೊಡ್ತಾ ಇದ್ರು, 125 ದಿವಸಗಳ ಕಾಲ ಬದಲಾಗಿದೆ. ಮೊದಲೇನಾಗಿತ್ತು ಅಂದರೆ 100 ದಿವಸಗಳಿಗೆ 370 ರೂಪಾಯಿ ಅಂತ ಹೇಳಿದ್ರೆ 32,000 ರೂಪಾಯಿ ಬರ್ತಾ ಇತ್ತು ಕಳೆದ ವರ್ಷ. 100 ದಿವಸ ಕೆಲಸ ಕೊಟ್ಟರೆ ಮಾಡ್ರೆ. ಈಗ 125 ದಿವಸ ಆದ್ರಿಂದ 48,000 ಬರುತ್ತೆ ಅವ್ರ ಅಕೌಂಟಿಗೆ ಒಂದು ವರ್ಷಕ್ಕೆ, ಒಂದು ಕುಟುಂಬಕ್ಕೆ. ಹಾಗಾಗಿ ಕೆಲಸಗಳ ಸಮಯವನ್ನು ಇದು ಜಾಸ್ತಿ ಮಾಡಿದೆ ಈ ಉದ್ಯೋಗ ಖಾತ್ರಿ, ಹೊಸ ಉದ್ಯೋಗ ಖಾತ್ರಿ ಕಾಯ್ದೆ. ಮುಂದುವರೆದು 15 ದಿವಸಗಳ ನಂತರ 15 ದಿವಸಗಳಿಗೊಮ್ಮೆ ಹಣ ಪಾವತಿ ಮಾಡಬೇಕಾಗಿತ್ತು. ತುಂಬ ಜನ ಬಡವರು ಗಲಾಟೆ ಮಾಡ್ತಾಯಿದ್ರು, ನಮ್ಗೆ ಕೊಟ್ಟಿಲ್ಲ, ನಮ್ಮ ತಡ ಆಗುತ್ತೆ ಅಂತೇಳಿ. ಅದಕ್ಕೋಸ್ಕರ ಮಾಡಿದಂಥ ಕೂಲಿಗೆ 7 ದಿವಸಗಳೊಳಗೆ ಹಣ ಪಾವತಿ ಮಾಡಬೇಕು ಅಂತೇಳಿ ಕಾನೂನು ಹೇಳಿರುತ್ತೆ. ಇನ್ನು ಕೆಲವರು ಏನಂದ್ರೆ, ನಮ್ಮ ತಮ್ಮನ್ನು ಮಾಡಿದ್ದೀರಿ ನೀವು ಅಂತಾರೆ. ತಮ್ಮಂದ್ರೆ ಬಯೋಮೆಟ್ರಿಕ್ ಮಾಡಿದೆ. ಬಯೋಮೆಟ್ರಿಕ್ ಯಾಕೆ ಮಾಡಿದ್ದೇವೆ ಅಂದರೆ ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಒಂದು ಪಶ್ಚಿಮ ಬಂಗಾಳದಲ್ಲಿ 22,500 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಬಡವರು ಹೆಬ್ಬೆಟ್ಟು ಹಾಕಲೂ ಇಲ್ಲ, ಕೆಲಸ ಮಾಡಲೂ ಇಲ್ಲ, ಯಾರ್ಯಾರು ಹೊಡ್ಕೊಂಡು ಹೋಗಿದ್ದಾರೆ ಹಣವನ್ನು. ಒಂದು ಕೇಂದ್ರ ಸರ್ಕಾರದ ಜನರ ಟ್ಯಾಕ್ಸಿನ ಹಣವನ್ನು 22,500 ಕೋಟಿ ರೂಪಾಯಿಯನ್ನ ಒಂದು ಪಶ್ಚಿಮ ಬಂಗಾಳ ಸರ್ಕಾರ ಮಾಡಿದೆ ಅಂತ ಪಶ್ಚಿಮ ಬಂಗಾಳ ಸರ್ಕಾರದಲ್ಲಿ ಆಗಿದೆ ಅನ್ನುವ ಕಾರಣಕ್ಕೆ ಇದಕ್ಕೊಂದಿಷ್ಟು ಪಾರದರ್ಶಕತೆ ತರಬೇಕು. ಯಾರಿಗೆ ಕೆಲಸ ಮಾಡ್ತಾರೋ ಅವ್ರಿಗೆ ಹಣ ಕೊಡಬೇಕು ಅಂತೇಳಿ ತಮ್ಮ ಸಿಸ್ಟಮನ್ನು ತೆಗೆದುಕೊಂಡು ಬಂದಿದೆ. ಯಾರಿಗೂ ಕೂಡ ಇದರಿಂದ ಅನ್ಯಾಯ ಇಲ್ಲ. ಕೆಲಸಕ್ಕೆ ಹೋಗದೆ ಹಣ ಕೊಡುವಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಆದರೆ ಕೆಲವು ಕಡೆಯಲ್ಲಿ ಇರುವುದರಿಂದಾಗಿ ಆ ಬಡವರಿಗೆ ಕೂಡ ಹಣ ಸಿಗ್ತಾ ಇಲ್ಲ. ಯಾರೋ ಮಧ್ಯವರ್ತಿಗಳು ಹೊಡ್ಕೊಂಡು ಹೋಗ್ತಾ ಇದ್ರು. 22,500 ಕೋಟಿ ರೂಪಾಯಿ ನಷ್ಟ ಆದ್ರಿಂದ, ಭ್ರಷ್ಟಾಚಾರ ಆದ್ರಿಂದ ಅದಕ್ಕೊಂದಿಷ್ಟು ಪಾರದರ್ಶಕತೆ ತರಬೇಕು ಅಂತ ಹೇಳಿ ಯಾರು ಕೆಲಸ ಮಾಡ್ತಾರೋ ಅವ್ರು ತಮ್ಮಿರುತ್ತೆ. ಇನ್ನೊಂದು ಸಣ್ಣ ಸಮಸ್ಯೆ ಬಂತೇನೆಂದ್ರೆ, 65 ವರ್ಷ ಆದ ನಂತರ ಕೈ ಈ ಇದಿದೆಯಲ್ಲ ಹೆಬ್ಬೆರಳು ಸೌದೋಗಿರುತ್ತೆ, ಹೆಬ್ಬೆರಳು ಸೌದೋಗಿತ್ತು, ಅವನೇನು ಮಾಡೋದು ಅನ್ನುವಂಥ ಚರ್ಚೆ ಇದೆ. ಅದು ಕೂಡ ಸ್ವಲ್ಪ ನಿಯಮದಲ್ಲಿ ಯಾರಿಗೆ ಪ್ರಾಯ ಆಗಿ ಕೈ ಸವಿದು ಹೋಗಿದೆಯೋ ಅವರಿಗೆ ಅದರಲ್ಲಿ ರಿಯಾಯಿತಿ ಮಾಡುವಂಥ ಅಧಿಕಾರವನ್ನು ಕೊಡಲಾಗಿದೆ. ಇದನ್ನೆಲ್ಲವನ್ನ ಕೊಟ್ಟು ಉಳಿದಿರುವಂಥ ಕೆಲವು ಕೆಲಸಗಳನ್ನು, ಯೋಜನೆಗಳನ್ನು ತರುವಂಥದ್ದು. ಇನ್ನೊಂದು ಸಣ್ಣ ವಿಚಾರ, ಕೆಲವು ಕಡೆ ಆಕ್ಷೇಪ ಮಾಡ್ತಾ ಇರೋದೇನೆಂದರೆ, ರಾಜ್ಯ ಸರ್ಕಾರ 10% ಹಾಕಿದ್ರೆ ಸಾಕಿತ್ತು, ಈಗ ಮತ್ತೆ 30% ನೀವು ಜಾಸ್ತಿ ಮಾಡಿದ್ದೀರಿ ಅಂತೇಳಿ. 22,500 ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದಿರುವಂಥ ಒಂದು ರಾಜ್ಯ ಸರ್ಕಾರ ತನ್ನ ಪಾಲು ಹಾಕಿದ್ರೆ ಅಷ್ಟು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಅದು ತನ್ನ ಪಾಲು ಹಾಕಿದ್ರೆ ಅಷ್ಟು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಅದಕ್ಕೋಸ್ಕರ ನೀವು ಸ್ವಲ್ಪ ಹಾಕಿ ಅನ್ನೋದು ಈ ಸರ್ಕಾರದ ಈ ಕಾಯ್ದೆಯ ಒಟ್ಟು ಉದ್ದೇಶ. ಹಾಗಾಗಿ ಉದ್ಯೋಗ ಖಾತ್ರಿಗೆ ಯಾವುದೇ ತೊಂದರೆ ಇದೆ ಅಂತ ನಂಗೆ ಅನಿಸಿಲ್ಲ. ಅಂಥ ತೊಂದರೆ ಆದವರು ಬಂದರೆ ನಮ್ಮ ಕೆಲ ಸಹಕಾರ ಮಾಡಿ ಅದನ್ನು ಸರಿಪಡಿಸ್ತೇವೆ ಅನ್ನೋದು ಕೂಡ ನಿಮ್ಮ ಗಮನದಲ್ಲಿ ಇರಬೇಕು. ಒಂದು ಗ್ರಾಮ ಪಂಚಾಯತ್, ಒಂದು ಗ್ರಾಮ ಹೇಗಿರಬೇಕು, ಒಂದು ಪಂಚಾಯತ್ ಹೇಗಿರಬೇಕು ಅಂದರೆ, ಒಂದು ಕಾಲದಲ್ಲಿ ನಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ ನಾನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಆಗಿದ್ದೆ. ಆಗ 1200 ಮನೆ ಇತ್ತು ನಮ್ಮ ಗ್ರಾಮ ಪಂಚಾಯತಲ್ಲಿ. 150 ಮನೆ ಮಾತ್ರ ಟಾಯ್ಲೆಟ್ ಇತ್ತು, ಶೌಚಾಲಯ ಇತ್ತು. 600 ರೂಪಾಯಿ ಕೊಡ್ತಾ ಇದಕ್ಕೆ ಹೊಡೆದಾಟ ಆಗ್ತಿತ್ತು ಗ್ರಾಮ ಸಭೆಯಲ್ಲಿ ಆಗ. ಇವತ್ತು ಗೋಪಾಡಿ ಗ್ರಾಮ ಪಂಚಾಯತಲ್ಲಿ ಶೌಚಾಲಯ ಇಲ್ಲದಿರುವಂಥ ಮನೆ ಇಲ್ಲ ಅಂತ ನನಗನ್ಸುತ್ತೆ. ಯಾರೋ ಇದ್ರ ಬೇಕಾದ್ರೆ ಹೇಳಿ, ಮಂಜೂರು ಹೊಸದಾಗಿ ಮಾಡಿಬಿಡು. ಯಾಕಂದ್ರೆ ಬದಲಾಯಿತು, ಸರ್ಕಾರ ಬದಲಾಯಿತು, ವ್ಯವಸ್ಥೆ ಬದಲಾಯಿತು, ಜನಸಾಮಾನ್ಯರಿಗೆ ಅದು ತಲುಪುವಂಥ ಸ್ಥಿತಿ ಬಂತು. 2014ರಲ್ಲಿ ಭಾರತ ದೇಶದ 18,000 ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ. ಭಾರತ ದೇಶದ 18,000 ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ. ಈಗ ನನ್ನ ಅನುಭವದ ಪ್ರಕಾರ ವಿದ್ಯುತ್ ಇಲ್ದಿರುವಂಥ ಮನೆ ಇಲ್ಲ ಅಂತ ನಾನು ಕಂಡುಕೊಂಡಿರೋದು, ನನ್ನ ಗ್ರಾಮದಲ್ಲಿ ಕಂಡುಕೊಂಡಿರೋದು ವಿದ್ಯುತ್ ಇಲ್ದಿರುವಂಥ ಮನೆ ಇಲ್ಲ. ಇನ್ನು ನೆರೆಮನೆಯಲ್ಲಿ ಸಿಗಬಾರ್ದು ಅಂತೇಳಿ ಹೈಕೋರ್ಟ್ ಸ್ಟೇ ತರೋರು ಇದ್ದಾರೆ ಕೆಲವರು ಬುದ್ಧಿವಂತರು. ನಮ್ದು ಕರೆಂಟ್ ಆಯ್ತು, ನಮ್ಮ ಕಂಬದಿಂದ ಅವನೇ ಸಿಗಬಾರ್ದು ಅಂತೇಳಿ ಹೈಕೋರ್ಟ್ ಸ್ಟೇ ತಂದಂಥ ಬುದ್ಧಿವಂತರಿದ್ದಾರೆ. ಅಂಥವ್ರಿದ್ರೆ ಇಲ್ದೇ ಇರ್ಬೋದು, ಬಿಟ್ಟರೆ ವಿದ್ಯುತ್ ಇಲ್ದಿರುವಂಥ ಮನೆ ಇಲ್ಲ, ಶೌಚಾಲಯ ಇಲ್ದಿರುವಂಥ ಮನೆ ಇಲ್ಲ ಅಂತ ನನ್ಗನ್ಸಿದೆ. ತುಂಬ ಕಡೆ ಕಷ್ಟ ಸುಖ ಗೊತ್ತಿಲ್ಲ ನನಗೆ. ಈ ನನ್ನಮ್ಮ ಎಲ್ಲ ಈ ಅಡುಗೆ ಹೇಗೆ ಮಾಡ್ತಾ ಇದ್ರು ಕೇಳಿದರೆ, ಅಮ್ಮ ಅಂದ್ರೆ ಗೊತ್ತಾಯ್ತು ನಿಮಗೆ, ಅಬ್ಬೆ ಅಬ್ಬೆ ಅಮ್ಮ ಎರಡು ಅಂತೇವಲ್ಲ ನಾವು. ನೀವು ಅಮ್ಮ ಅಂತೀರಾ, ನೀವು ನಾನು ಅಬ್ಬೆ ಅಂತ ಹೇಳೋದು ನನ್ನ ಅಬ್ಬೆಗೆ. ಈ ನನ್ನ ಅಬ್ಬೆ ಈ ಕೊಳವೆಯಲ್ಲಿ ಊದಿ ಬೆಂಕಿ ಮಾಡ್ತಾ ಇದ್ಲು. ಎಲ್ಲಿ? ಕೊಳವೆಯಲ್ಲಿ. ಅದು ಬೆಂಕಿ ಹಾಕಿದ ಕೂಡಲೇ ಈ ಚಿಮಣಿ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ತುದಿಗೆ ಎಣ್ಣೆ ಹಾಕಿ, ಅದು ಚಿಮಣಿ ಎಣ್ಣೆ ಹಾಕಿ ಮತ್ತೆ ಊದಿ ಅಡುಗೆ ಮಾಡುವ ಕಾಲ ಇತ್ತು. ಇವತ್ತು ನಾನು ಅನುಭವ ಪಟ್ಟ ಪ್ರಕಾರ, ನಾನು ನಿನ್ನೆ ಒಂದು ಕೊರಗರ ಮನೆ ಉದ್ಘಾಟನೆ ಹೋಗಿದ್ದೆ. ಎಲ್ಲರ ಮನೆಯಲ್ಲೂ ಕೂಡ ಕೊರಗರ ಮನೆಯಿಂದ ಪ್ರಾರಂಭವಾಗಿ, ಕೊರಗರಂದ್ರೆ ಪರಿಶಿಷ್ಟ ಪಂಗಡ, ಅತ್ಯಂತ ಬುಡಕಟ್ಟು ಜನಾಂಗವರು, ಅವರ ಮನೆಯಿಂದ ಪ್ರಾರಂಭವಾಗಿ ಎಲ್ಲರ ಮನೆಗೂ ಕೂಡ ಇವತ್ತು ಅಡಿಗೆ ಅನಿಲ ಬಂದಿದೆ, ಗ್ಯಾಸ್ ಬಂದಿದೆ, ಅಡಿಗೆ ಗ್ಯಾಸ್ ಬಂದಿದೆ. ಇವತ್ತು ಸರ್ಕಾರದ ವ್ಯವಸ್ಥೆಗಳಲ್ಲಿ ತುಂಬ ಬದಲಾವಣೆ ಆಗ್ತಾ ಇರುವಾಗ, ಜನಜೀವನ ಸ್ವಲ್ಪ ಮೇಲ್ಮಟ್ಟಕ್ಕೆ ಬರುವಾಗ ನಾವೆಲ್ಲರೂ ಕೂಡ ಒಂದು ಸಮರ್ಪಣಾ ಮನೋಭಾವದಿಂದ ಕೆಲಸಗಳು ಮಾಡಬೇಕು. ಇದೆಲ್ಲ ಹೇಗೆ ಪ್ರಾರಂಭ ಆಯಿತು? ಶೌಚಾಲಯ ಇಲ್ದಿರುವಂಥ ಮನೆ ಇಲ್ಲ, ವಿದ್ಯುತ್ ಇಲ್ದಿರೋ ಮನೆ ಇಲ್ಲ, ಹೇಗಾಯಿತು ಅಂತ ಹೇಳಿದರೆ ಕೇಂದ್ರ ಸರ್ಕಾರ ನೇರವಾಗಿ ತಲುಪಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಗ್ರಾಮ ಪಂಚಾಯತಿಗಳ ಮೂಲಕ ತಲುಪಬೇಕು. ನಮ್ಮ ಗ್ರಾಮ ಪಂಚಾಯತಿಗಳ ಮೂಲಕ ಇದು ಸಾಮಾನ್ಯ ಜನರಿಗೆ ಸವಲತ್ತಾಗಿ ತಲುಪಬೇಕಾದಂಥ ಅವಶ್ಯಕತೆಗಳಿದೆ. ಆ ಕಾರಣಕ್ಕೆ ಬೀಜಾಡಿ ಗ್ರಾಮ ಪಂಚಾಯತಿನ ಸುರೇಶ್ ಶೆಟ್ಟರು ಈಗ ಈ ಗ್ರಾಮ ಪಂಚಾಯತನ್ನು ಅತ್ಯಂತ ಚೆನ್ನಾಗಿಟ್ಟಿದ್ದಾರೆ. ಅವರು ಮತ್ತು ಅವರ ತಂಡ, ಯಾವ ಪಾರ್ಟಿಯವರು ಇರಲಿ, ಯಾವ ಪಕ್ಷದವರು ಇರಲಿ, ಒಂದು ತಂಡ, ಒಂದು ಪಂಚಾಯತ್ ಅಂದ್ರೆ ಒಂದು ತಂಡ. ಈ ತಂಡಕ್ಕೆ, ಸುರೇಶ್ ಶೆಟ್ಟರು ಮತ್ತು ಅವರ ತಂಡಕ್ಕೆ ನಾನು ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಿ, ಒಂದು ಮಾದರಿ ಗ್ರಾಮ ಪಂಚಾಯತ್ ಮಾಡೋದು ಸುಲಭ ಅಲ್ಲ, ಅತ್ಯಂತ ಸಮರ್ಪಣೆಯಿಂದ ಕೆಲಸ ಮಾಡಬೇಕಾದಂಥ ಅವಶ್ಯಕತೆಗಳಿರುತ್ತೆ. ಒಂದು ಪಂಚಾಯತಿಯಲ್ಲಿ ಒಬ್ಬ PDO, ಒಳ್ಳೆ PDO ಇದ್ದರೆ, ಒಳ್ಳೆ ಅಧ್ಯಕ್ಷ ಇದ್ದರೆ ಅತ್ಯಂತ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು ನಾವು ಕಂಡುಕೊಂಡಿರುವಂಥ ಸತ್ಯ. ಗೋಪಾಡಿ ಗ್ರಾಮ ಪಂಚಾಯತು ಇಂದಲ್ಲ ನಾಳೆ, ಇಂದಲ್ಲ ನಾಳೆ ಒಂದು ಮಾದರಿ ಗ್ರಾಮ ಪಂಚಾಯತ್ ಆಗಿದೆ ಜಿಲ್ಲೆಯಲ್ಲಿ ಅಂತೇಳಿ ಒಂದು ಗೌರವಕ್ಕೆ ಪಾತ್ರರಾಗಲಿ ಅನ್ನೋದು ನನ್ನ ಹರಕೆ ಮತ್ತು ಹಾರೈಕೆ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ, ಈ ಅಂಚೆ ಕಚೇರಿ ಯಶಸ್ವಿ ಆಗಲಿ. ಈ ಅಂಚೆ ಕಚೇರಿಯಲ್ಲಿ ಸಾಲ ಕೊಡೋದಿಲ್ಲ ನೀವು ಅಲ್ವಾ? ಇಟ್ಟರೆ ತೊಂದರೆ ಇಲ್ಲ ನಿಮ್ಗೆ. ಹೌದು, ಇದ್ದವರು ಡಿಪಾಸಿಟ್ ಇಟ್ಟರೆ ಅವ್ರು ಸಾಲ ಕೊಡೋದಿಲ್ಲ, ಬ್ಯಾಂಕಿನಾಗ ಸಾಲ ಕೊಡೋದಿಲ್ಲ, ಠೇವಣಿ ಇಟ್ಕೊಳ್ತಾರೆ. ಬೇರೆಯವ್ರಿಗಿಂತ 0.5% ಬಡ್ಡಿ ಜಾಸ್ತಿ ಅಲ್ಲ, ಬೇರೆಯವ್ರಿಗಿಂತ 0.5% ಜಾಸ್ತಿ. ಮತ್ತು ಭದ್ರತೆ ಕೇಂದ್ರ ಸರ್ಕಾರದ, ಭದ್ರತೆ ಕೇಂದ್ರ ಸರ್ಕಾರದ, ಏನು ತೊಂದರೆ ಇಲ್ಲ, ದುಡ್ಡಿಗೆ ಏನು ತೊಂದರೆ ಇಲ್ಲ. ಬಹಳ ಚೆನ್ನಾಗಿ ನಡೆಯುವಂಥ ಒಂದು ವ್ಯವಸ್ಥೆಗಳು. ಅದರ ಮೂಲಕ ಈ ಸಮಾಜಕ್ಕೆ ಶಕ್ತಿ ಬರಲಿ, ಈ ಮಾದರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಆಗಲಿ ಅಂತ ಹರಕೆ ಹಾರೈಕೆಯನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ರಾಜನ.
ಬನ್ನಿ, ನೀವು ಬನ್ನಿ.
ಗೋಪಾಡಿ ಗ್ರಾಮದ ಜನತೆಯ ಹಲವಾರು ವರ್ಷಗಳ ಬೇಡಿಕೆ ಮತ್ತು ಕನಸು ಇವತ್ತು ನನಸಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದಕ್ಕೆ ಅವಿರತವಾಗಿ ಶ್ರಮಿಸಿದಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಸಂಸದರಂತಹ ಕೋಟ ಶ್ರೀನಿವಾಸ ಪೂಜಾರಿ ಸರ್ ಅವರು ಮತ್ತು ಪಂಚಾಯತಿನ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಆ ಸಹಕಾರದಿಂದಾಗಿ, ಜೊತೆಗೆ ವಿಶೇಷವಾಗಿ ನಮ್ಮ ಮೇಲಿನ ಅಧಿಕಾರಿಗಳು ಸ್ವಲ್ಪ ಮುತುವರ್ಜಿಯನ್ನು ವಹಿಸಿಕೊಂಡು ಈ ಒಂದು ಶಾಖಾ ಅಂಚೆ ಕಚೇರಿಯನ್ನು ಮಂಜೂರು ಮಾಡಿದ್ದಕ್ಕಾಗಿ ನಮ್ಮ ಉಡುಪಿ ಅಂಚೆ ವಿಭಾಗದ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಒಂದು ಶಾಖಾ ಅಂಚೆ ಕಚೇರಿಯನ್ನು ನಡೆಸಲಿಕ್ಕೆ ಸುಸಜ್ಜಿತವಾದಂತಹ ಬಾಡಿಗೆ ರಹಿತ ಕಟ್ಟಡವನ್ನು ಕೊಟ್ಟಂತಹ ಗೋಪಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸುಮಾರು 2 ವರ್ಷಗಳ ಹಿಂದೆ ಇದೇ ಒಂದು ಸಭಾಂಗಣದಲ್ಲಿ ನಾವು ಆಧಾರ್ ಕ್ಯಾಂಪನ್ನು ಮಾಡಿದ್ದೆವು. ಆವಾಗ ನಮ್ಮ ಅಧ್ಯಕ್ಷರು ಈ ಒಂದು ನಮ್ಮ ಗೋಪಾಡಿ ಗ್ರಾಮಕ್ಕೆ ಒಂದು ಶಾಖಾ ಅಂಚೆ ಕಚೇರಿ ನೀವು ಮಂಜೂರಾತಿ ಮಾಡಿಸಿಕೊಡ್ಬೇಕು, ನಾವು ಆಲ್ರೆಡಿ ಪ್ರಸ್ತಾವನೆಯನ್ನು ನಿಮ್ಮ ಕಚೇರಿಗೆ ನಮ್ಮ ಕಚೇರಿಗೆ ಕಳಿಸಿದೆವು ಅಂತೇಳಿ ಹೇಳಿದರು. ತದನಂತರ ನಾವು ನಮ್ಮ ಅಂಚೆ ನಿರೀಕ್ಷಕರಿಗೆ ಹೇಳಿ ಅದಕ್ಕೆ ಕೆಲವೊಂದು ನಮ್ಮದು ಪ್ರೊಸೀಜರ್ ಇದೆ, ಅದನ್ನೆಲ್ಲ ಮಾಡಿ ಬಹುಶಃ ಈಗ ನಾವು ಹೊಸ ಒಂದು ಅಂಚೆ ಕಚೇರಿಯನ್ನು ಮಂಜೂರು ಮಾಡಬೇಕಾದ್ರೆ ಅದು ದೆಹಲಿ ಅಂದರೆ ನಮ್ಮ ಡೈರೆಕ್ಟರೇಟ್ ಲೆವೆಲಲ್ಲಿ ಆಗಬೇಕು. ಆದರೆ ಇತ್ತೀಚಿನಲ್ಲಿ ಕೆಲವೊಂದು ಯಾವುದೇ ಒಂದು ಅಂಚೆ ಕಚೇರಿಯಲ್ಲಿ ಕಡಿಮೆ ವ್ಯವಹಾರ ಇದ್ದಾಗ ಅದನ್ನು ರೀಲೊಕೇಶನ್ ಮಾಡಿ ಅಂತೇಳಿ ನಮಗೂ ಕೂಡ ಒಂದು ಆದೇಶ ಇದೆ. ಬಹುಶಃ ಆ ಒಂದು ನಿಟ್ಟಿನಲ್ಲಿ ನಮ್ಮ ಇತ್ತಿನ ಪಕ್ಕದ ಒಂದು ಬ್ರಹ್ಮಾವರದ ಕಡೆಯಲ್ಲಿ ಒಂದು ಪೋಸ್ಟ್ ಆಫೀಸ್ ಇತ್ತು. ಆ ಅಮ್ಮ ಅಂಚೆ ಕಚೇರಿಯ ಪೋಸ್ಟ್ ಮಾಸ್ಟರು ವಯಸ್ಸು ತುಂಬ ಅಂದರೆ ನಿವೃತ್ತಿಗೆ ಹತ್ತಿರ ಆಗಿತ್ತು, ಸುಮಾರು 64-65 ವರ್ಷ ಆಗಿತ್ತು. ಕೆಲಸ ವ್ಯವಹಾರ ತುಂಬ ಕಡಿಮೆ ಇತ್ತು. ನಾವು ಆ ಒಂದು ಪ್ರಪೋಸಲ್ ಅನ್ನು ಕಳಿಸಿಕೊಂಡು ಆ ಪೋಸ್ಟ್ ಆಫೀಸನ್ನು ಇಲ್ಲಿಗೆ ಸ್ಥಳಾಂತರಿಸಿಕೊಳ್ಳುವಂಥ ಪ್ರಪೋಸಲ್ ಅನ್ನು ಕೂಡ ಕಳಿಸಿದ್ದೆವು. ಅದು ಬಹಳ ಬೇಗ ಮಂಜೂರಾತಿಯಾಗಿ ಕೂಡ ಬಂತು. ತದನಂತರ ಅಲ್ಲಿಯ ಜನರು ಬಹುಶಃ ಅಮ್ಮ ರಿಟೈರ್ಡ್ ಆದ ನಂತರ ಈಗ ಒಂದು ಹೊಸ ಒಬ್ಬರು ಪೋಸ್ಟ್ ಮಾಸ್ಟರ್ ಬಂದ ನಂತರ ಜನರೊಟ್ಟಿಗೆ ಒಳ್ಳೆ ಒಡನಾಟ ಇಟ್ಕೊಂಡು ಒಳ್ಳೆ ವ್ಯವಹಾರವನ್ನು ಮಾಡ್ಕೊಂಡಿದ್ರು. ಬಹುಶಃ ಅಲ್ಲೇ ಜನತೆ ಇದನ್ನು ಮನಕೊಂಡು ನಮಗೂ ಇಲ್ಲಿ ಒಂದು ಅಂಚೆ ಕಚೇರಿ ಬೇಕು ಎನ್ನುವಂಥ ನಿಟ್ಟಿನಲ್ಲಿ ಬಹುಶಃ ನಮ್ಮ ಸಂಸದರಂತ ಗೌರವಂತ ಶ್ರೀನಿವಾಸ ಪೂಜಾರಿ ಅವರನ್ನ ಭೇಟಿ ಮಾಡಿ ಅವರ ಮುಖಾಂತರ ಅಲ್ಲೇ ಜನರು ನಮಗೆ ಒಂದು ಮನವಿಯನ್ನು ಕಳಿಸಿದ್ರು. ಕಳಿಸಿ ನಾವು ಸ್ವಲ್ಪ ಇಕ್ಕಟ್ಟಿನಲ್ಲಿ ಸಿಲುಕಿ ಬಿದ್ದೆವು. ಯಾಕಂತ ಹೇಳಿದ್ರೆ ಆ ಸಂಸದರು ಕಳಿಸಿದ ನಂತರ ಆ ಪೋಸ್ಟ್ ಆಫೀಸನ್ನು ಉಳಿಸ್ಕೊಳ್ಬೇಕು, ಜೊತೆಗೆ ಗೋಪಾಡಿಗೆ ಒಂದು ಅಂಚೆ ಕಚೇರಿಯನ್ನು ಕೊಡಬೇಕು. ಸೊ ಅದನಂತರ ನಾವು ಬಹಳ ಒಂದು ಆಲೋಚನೆಯನ್ನು ಮಾಡಿಕೊಂಡು ಕೋಲಾರ ಜಿಲ್ಲೆಯಲ್ಲಿ ಒಂದು ವಿಚಾರ ಮಾಡಿದಾಗ ಅಲ್ಲಿ ಒಂದು ಪೋಸ್ಟ್ ಆಫೀಸಿಗೆ ಸ್ಥಳಾಂತರ ಮಾಡಬಹುದು ಎನ್ನುವಂಥ ಒಂದು ಪ್ರಪೋಸಲ್ ಇತ್ತು. ಆ ಪ್ರಪೋಸಲ್ ಅನ್ನ ನಮ್ಮ ಗೋಪಾಡಿಗೆ ಅದನ್ನು ಸ್ಥಳಾಂತರಿಸಿಕೊಂಡು ಕೊಡಬೇಕು ಅಂತೇಳಿ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಮತ್ತೊಂದು ಪ್ರಸ್ತಾವನೆಯನ್ನು ಕಳಿಸಿದಾಗ ಅದು ಮಂಜೂರಾತಿಯಾಗಿ ಇವತ್ತು ಬಹುಶಃ ಆ ಕನಸು ಇವತ್ತು ನಮ್ಮ ಮುಖ ಎದುರಲ್ಲಿ ಈಗ ಕಾಣ್ತಾ ಇದೆ. ಸೊ ಇದಕ್ಕಾಗಿ ನಮ್ಮ ಗೌರವಾನ್ವಿತ ಸಂಸದರಿಗೆ ನಾವು ಎಷ್ಟು ಅಭಾರಿ ಆದರೂ ಕೂಡ ಬಹಳ ಕಡಿಮೆ.
ಹಿಂದೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಅಂಚೆ ಕಚೇರಿ ಒಂದು ಸುಮಾರು 30-35 ವರ್ಷದ ಹಿಂದೆ ಒಂದು ಸೇವಾ ಇಲಾಖೆ ಆಗಿತ್ತು, ಅಂದರೆ ಸರ್ವಿಸ್ ಡಿಪಾರ್ಟ್ಮೆಂಟ್ ಆಗಿತ್ತು. ತದನಂತರ ಬದಲಾದಂತಹ ಸನ್ನಿವೇಶ, ಈ ಡಿಜಿಟಲ್ ವರ್ಲ್ಡಲ್ಲಿ ಅಂಚೆ ಕಚೇರಿ ಅಂದರೆ ಕಾಗದ ಪತ್ರಗಳು ಬರೆಯುವುದು ತುಂಬ ಕಡಿಮೆ ಆಗಿ ಹೋಯಿತು. ಆದರೆ ಆ ಹಿಂದೆ ಏನಿತ್ತು, ನಮ್ಮ ಸರ್ವಿಸ್ ಡಿಪಾರ್ಟ್ಮೆಂಟ್ ಆದ್ರಿಂದಾಗಿ ನಮ್ದು ಒಂದು ಸಬ್ಸಿಡಿ ಕೊಡ್ತಾ ಇದ್ರು. ಅಂದ್ರೆ ನಮ್ಮ ಒಂದು ಅಂಚೆ ಕಚೇರಿಯಲ್ಲಿ 100 ರೂಪಾಯಿ ಖರ್ಚು ಮಾಡಿದ್ರೆ 15 ರೂಪಾಯಿ ಇನ್ಕಮ್ ಇದ್ರೆ ಸಾಕಾಗ್ತಿತ್ತು, ನಮ್ಮ ಪೋಸ್ಟ್ ಆಫೀಸನ್ನ ಮುಂದುವರಿಸಲಿಕ್ಕೆ ಅನುಮತಿಯನ್ನು ಕೊಡ್ತಾ ಇದ್ರು. ಆದರೆ ಇತ್ತೀಚಿನ ಒಂದು ಬದಲಾದ ದಿನಗಳಲ್ಲಿ ನಾವು ಏನು 100 ರೂಪಾಯಿ ಖರ್ಚು ಮಾಡಿದ್ರೆ 100 ರೂಪಾಯಿ ಆ ಒಂದು ಸಂಪಾದನೆನ ಆ ಪೋಸ್ಟ್ ಆಫೀಸ್ ಮುಖಾಂತರ ಬರಬೇಕು ಎನ್ನೋ ಇಲ್ಲ ಬರಬೇಕು, ನಿಮ್ಮ ಒಂದು ಇದನ್ನ ನೀವೇ ಅದನ್ನು ವೆಚ್ಚವನ್ನು ಭರಿಸಬೇಕು ಎನ್ನುವಂತ ನಮ್ಮ ಇಲಾಖೆಯಿಂದ ಕೂಡ, ಅಂದ್ರೆ ಡಿಪಾರ್ಟ್ಮೆಂಟಿಂದ ಒಂದು ಆ ಕಟ್ಟುನಿಟ್ಟಿನ ಆದೇಶ ಕೂಡ ಬಂದಿತ್ತು. ಬಹುಶಃ ಇದೊಂದು ಸುಮಾರು 20-25 ವರ್ಷದಿಂದ ಹೀಗೆ ನಡೀತಾ ಇದೆ. ಆದರೂ ಕೂಡ ನಮಗೆ ಮಿನಿಸ್ಟ್ರಿಗೆ, ಫೈನಾನ್ಸ್ ಮಿನಿಸ್ಟ್ರಿಂದ ಸಬ್ಸಿಡಿ ಬರೋದ್ರಿಂದಾಗಿ ನಮ್ಮ ಇಲಾಖೆ ಬಹಳಷ್ಟು ಇದರಿಂದ ಅದರಿಂದಾಗಿ ನಮ್ಮ ಇಲಾಖೆ ಈಗ ನಡೀತಾ ಇದೆ. ಸೊ ಅದರಿಂದಾಗಿ ನಮ್ಮ ಒಂದು ಕಳಕಳಿ ವಿನಂತಿ ಏನಂದ್ರೆ, ಮುಂದೆ ಏನೋ ಒಂದು ಶ್ರಮಪಟ್ಟು ಒಂದು ಹೋರಾಟವನ್ನ ಮಾಡಿಕೊಂಡು ಈ ಒಂದು ಅಂಚೆ ಕಚೇರಿಯನ್ನ ತರಿಸಿದ್ರೆ, ಇತ್ತೀಚೆಗೆ ನಾವು ಸಂಸದರ ಒಂದು PA ಅವರು ನಮಗೆ ಮಾತಾಡಿ, ಸರ್ ಅದು ಪ್ರಪೋಸಲ್ ಏನಾಯ್ತು, ಅಲ್ಲೇ ಸುರೇಶ್ ಶೆಟ್ಟರು ಬಹಳ ಒಂದು ಹೋರಾಟ ಮಾಡ್ತಿದ್ದಾರೆ ನಮಗೆ ಪೋಸ್ಟ್ ಆಫೀಸ್ ಬೇಕಂತೇಳಿ ಅಂತ ಹೇಳ್ಕೊಂಡು. ಸೊ ಬಹುಶಃ ಖಂಡಿತ ಒಂದು ಯಾವುದೇ ಒಂದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಕೆಲವೊಮ್ಮೆ ನಮಗೆ ಸಿಗಬೇಕಾದ್ರೆ ಹೋರಾಟ ಅನಿವಾರ್ಯ. ಸೊ ಅದನ್ನ ಮಾಡಿಕೊಂಡು ಈ ಒಂದು ಅಂಚೆ ಕಚೇರಿಯನ್ನು ಇವತ್ತು ನಮ್ಮ ಈ ಒಂದು ಗ್ರಾಮಕ್ಕೆ ತಂದು ಕೊಟ್ಟಿದ್ದೀರಿ. ಇಲ್ಲಿ ನನ್ನ ಕಳಕಳಿ ವಿನಂತಿ ಅಂದ್ರೆ, ಇದನ್ನ ಉಳಿಸಿ ಎಷ್ಟು ಒಂದು ತರಲಿಕ್ಕೆ ನಾವು ಹೋರಾಟ ಮಾಡಿದ್ದೇವೆ, ಅದನ್ನ ಉಳಿಸಿಕೊಳ್ಳಿಕ್ಕೆ ಮುಂದಿನ ದಿನಗಳಲ್ಲಿ ತಮ್ಮ ಹೋರಾಟವು ಅನಿವಾರ್ಯ. ನಮಗೆ ನಮ್ಮ ಜೊತೆ ನಿಮ್ಮ ಸಹಕಾರ ಅತಿ ಅಗತ್ಯ. ಯಾಕಂತ ಹೇಳಿದ್ರೆ ಈಗ ಹೊಸದಾಗಿ ಇಷ್ಟವರೆಗೆ ಆ ಪೋಸ್ಟ್ ಆಫೀಸಲ್ಲಿ ಏನು ವ್ಯವಹಾರನಿಲ್ಲ. ಇನ್ನು ಮುಂದೆ ಖಾತೆಗಳನ್ನು ತೆರೆದು ಅಥವಾ ನಮ್ಮಲ್ಲಿರುವಂಥ ಸೇವೆಗಳನ್ನ ಅದನ್ನು ಉಪಯೋಗಿಸಿಕೊಂಡು ಈ ಒಂದು ಅಂಚೆ ಕಚೇರಿ ಏನು ಖರ್ಚು ವೆಚ್ಚಗಳು ನಡೀತೆ ಅದನ್ನ ಆ ಒಂದು ಆದಾಯವನ್ನು ಪಡ್ಕೊಳ್ಳಿಕ್ಕೆ ನೀವೆಲ್ಲರೂ ಜನತೆ, ಗ್ರಾಮಸ್ಥರು, ನಮ್ಮ ಇಲ್ಲಿ ಇರುವಂತಹ ಎಲ್ಲ ನಮ್ಮಲ್ಲಿ ಬ್ಯಾಂಕ್ ಅಂತ ಹೇಳಿದ್ರೆ ಅವರದ್ದು ಖಾಲಿ ಫೈನಾನ್ಸ್ ಮಾತ್ರ ಇರ್ತದೆ, ಇನ್ಶೂರೆನ್ಸ್ ಇಲ್ಲದೆ ಖಾಲಿ ಇನ್ಶೂರೆನ್ಸ್ ಮಾತ್ರ ಮಾಡ್ತಾರೆ. ಆದ್ರೆ ನಮ್ಮ ಅಂಚೆ ಕಚೇರಿಯಲ್ಲಿ ಹೇಗಂತ ಹೇಳಿದ್ರೆ ಒಂದೇ ಸೂರಿನಡಿ ನೂರಾರು ಸೇವೆಗಳು ಲಭ್ಯ ಇದೆ. ಅಕೌಂಟ್ಸ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಇತರ ಅದನ್ನು ನಾವು ಇನ್ನೊಂದು ದಿನ ನಮ್ಮ ಅಧ್ಯಕ್ಷರು ಒಂದು ಅನುಮತಿ ಕೊಟ್ಟರೆ ಇಂತಹ ಒಂದು ಜನಸಂಪರ್ಕ ಅಥವಾ ಆಧಾರ್ ಕ್ಯಾಂಪನ್ನು ಇಲ್ಲಿ ಮಾಡಿಕೊಂಡು ನಮ್ಮಲ್ಲಿರುವಂತಹ ವಿಶೇಷ ಸೌಲಭ್ಯಗಳನ್ನ ನಿಮಗೆ ಖಂಡಿತವಾಗಿ ನಾವು ಮನವರಿಕೆ ಮಾಡುತ್ತೇವೆ. ನಿಮಗೆ ಬೇರೆ ಹೆಚ್ಚಿನ ಒಂದು ಇದರಲ್ಲಿ ನಮ್ಮ ಅಂಚೆ ನಿರೀಕ್ಷಕರಿದ್ದಾರೆ, ನಮ್ಮ ಅಂಚೆ ಮೇಲ್ವಿಚಾರಕರಿದ್ದಾರೆ, ಪೋಸ್ಟ್ ಮಾಸ್ಟರ್ ಇರ್ತಾರೆ. ಹೆಚ್ಚಿನವರು ಎಲ್ಲರೂ ನಮ್ಮ ಅಂಚೆ ಕಚೇರಿಯ ಎಲ್ಲ ಉಪಯೋಗವನ್ನು ಪಡ್ಕೊಂಡು ಈ ಒಂದು ಶಾಖಾ ಅಂಚೆ ಕಚೇರಿ ಒಂದು ಮಾದರಿ ಅಂಚೆ ಕಚೇರಿಯಾಗಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಆಗುವಾಗೆ ತಾವೆಲ್ಲರೂ ನಮ್ಮ ಭಾರತೀಯ ಅಂಚೆ ಇಲಾಖೆ ಜೊತೆ ಕೈ ಜೋಡಿಸಬೇಕಂತೇಳಿ ವಿನಮ್ರವಾಗಿ ವಿನಂತಿಸುತ್ತಾ, ಈ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರೂ ಜೈ ಹಿಂದ್.
ಒಂದು ಗ್ರಾಮ ಪಂಚಾಯತು ತನ್ನ ಕಾರ್ಯವೈಖರಿಯನ್ನು ಯಾವ ರೀತಿ ಆಡಳಿತ ವ್ಯವಸ್ಥೆ ಯಾವ ರೀತಿ ಜನರಿಗೆ ಮುಟ್ಟಿಸ್ತದೆ ಅನ್ನಲಿಕ್ಕೆ ಈ ಗೋಪಾಡಿ ಗ್ರಾಮ ಪಂಚಾಯತ್ ಒಂದು ಉದಾಹರಣೆ ಅಂತ ನನ್ನ ಅನುಭವ. ಯಾಕಂತಂದರೆ ಸುರೇಶ್ ಶೆಟ್ಟರು ಅಂತಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಅದೇ ರೀತಿ ಎಲ್ಲ ಜನಸಾಮಾನ್ಯರಿಗೂ ಸಿಗುವಂಥ ಒಬ್ಬ ಸೃಜನಶೀಲ ಮತ್ತು ಸ್ನೇಹಜೀವಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವರಿಗೆ ಜಾತಿ, ಧರ್ಮ, ಪಕ್ಷ ಭೇದ ಇಲ್ಲದೆ ಕೆಲಸವನ್ನು ಮಾಡ್ತಾರೆ. ಆ ಕೆಲಸವನ್ನು ಮಾಡೋದಕ್ಕಾಗಿ ಇವತ್ತು ಕೇವಲ ಒಂದು ವಾಟ್ಸಪ್ ಸಂದೇಶಕ್ಕಾಗಿ ಇಷ್ಟೊಂದು ಜನ ನೀವು ಅವರ ಕಾರ್ಯವೈಖರಿಯನ್ನು ಮೆಚ್ಚಿ ಬಂದಿರಿ ಅಂತ ನಾನು ಭಾವಿಸ್ಕೊತಿದ್ದೇನೆ. ಯಾವುದೇ ಒಂದು ಸ್ಥಳೀಯ ಆಡಳಿತ ಜನಸ್ನೇಹಿಯಾಗಿ ಕೆಲಸ ಮಾಡ್ತದೆ ಅಂತಂದರೆ ಅಲ್ಲಿಗೆ ನಮ್ಮ ಸರ್ಕಾರದ ಅನುದಾನ ತಾನಾಗಿ ಹರಿದು ಬರಲಿಕ್ಕೆ ಬರ್ತದೆ ಅನ್ನೋ ಕೂಡ ಇದು ಒಂದು ಉದಾಹರಣೆ. ಯಾಕಂದರೆ ಕೆಲವು ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸವೇ ಮಾಡದೆ ಏನೂ ಆಗದೆ ಅಭಿವೃದ್ಧಿ ಕುಂಠಿತಗೊಳ್ತದೆ. ಕೆಲಸ ಮಾಡಿದಾಗ ನಮ್ಮ ಸಂಸದರಾಗಲಿ, ಶಾಸಕರಾಗಲಿ ಅಥವಾ ಇನ್ಯಾವುದೇ ಇಲಾಖೆಗಳಾಗಲಿ ರಾಜಕೀಯ ವ್ಯವಸ್ಥೆಯಿಂದ ಅನುದಾನವನ್ನು ಕೊಡಲಿಕ್ಕೆ ಅವರಿಗೂ ಒಂದು ಹೆಮ್ಮೆ ಅಂತದೆ ಮತ್ತು ಆ ಅನುದಾನ ಕೊಟ್ಟಿದ್ದಕ್ಕೆ ಒಂದು ಸಾರ್ಥಕತೆ ಆಗ್ತದೆ ಅಂತ ನನ್ನ ಭಾವನೆ. ಇವತ್ತು ಈ ಅಂಚೆ ಕಚೇರಿ ಆಗಿರೋದು ತುಂಬ ಹೆಮ್ಮೆಯ ಸಂಗತಿ. ಯಾಕಂತಂದರೆ ನಾವು ಈ ಗೋಪಾಡಿ ಮತ್ತು ಬೀಜಾಡಿ ಪರಿಸರದವರು ಹೋಗಬೇಕು, ಕೋಟೇಶ್ವರಕ್ಕೆ ಹೋಗ್ಬೇಕು. ಕೋಟೇಶ್ವರದಲ್ಲಿ ಹೋಗ್ಬೇಕು, ನಮ್ಮ ಸುರೇಶ್ ಶೆಟ್ಟಿ ಹೇಳಿದಾಗೆ ಮೆಟ್ಲತ್ತಿ ಹೋಗ್ಬೇಕು. ವಯಸ್ಸಾದವರಿಗೆ ಒಂದು 50-60 ವರ್ಷ ಹೆಂಗ್ರಿ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ನಾನು ನೋಡ್ತಾ ಇರ್ತೀನಿ, ಮೇಲೆ ಹತ್ಲಿಕ್ಕೆ ಆಗೋದಿಲ್ಲ ಪಾಪ. ಅದು ಎರಡು ಮೆಟ್ಲು ಹತ್ತಿ ಹೋಗ್ಲಿಕ್ಕಾದ್ರೆ ಅವರಿಗೆ ಒಂದಿಬ್ಬರು ಸಹಾಯಕರು ಬೇಕಾಗ್ತದೆ. ಅಂತ ಒಂದು ವಯೋವೃದ್ಧರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಇವತ್ತು ಗೋಪಾಡಿಯಲ್ಲಿ ಒಂದು ಅಂಚೆ ಕಚೇರಿಯನ್ನು ನೀವು ಕಾರ್ಯಗತವಾಗಿ ತಂದಿದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ನಾನು ಸುರೇಶ್ ಶೆಟ್ಟರಿಗೂ ಹಾಗೂ ಅಂಚೆ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಕರ್ನಾಟಕ ದಲಿತ ಸಂಘ ಅಂಬೇಡ್ಕರ್ ವಾದ ತಾಲೂಕು ಸಮಿತಿ ಕುಂದಾಪುರದಿಂದ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಗೋಪಾಡಿ ಪಂಚಾಯತ್ ಅಂದರೆ ಸ್ವಲ್ಪ ಉಡುಪಿ ಜಿಲ್ಲೆಯಲ್ಲಿ ಎಲ್ಲರೂ ತಲೆ ಎತ್ತಿ ನೋಡುವಂಥ ಒಂದು ಸನ್ನಿವೇಶವನ್ನು ನಿರ್ಮಾಣವಾಗಿದೆ. ಯಾಕಂತಂದರೆ ಸುಸಜ್ಜಿತವಾದ ಒಂದು ಪಂಚಾಯತ್ ಸಭಾಭವನವಾಗಿದೆ. ಅದೇ ರೀತಿ VA ಕಚೇರಿ ಅಂದರೆ ಮಳೆಗಾಲದಲ್ಲಿ ಬಂದು ನಿಲ್ಲಿಕ್ಕೆ ಜಾಗ ಇರಲಿತ್ತು. ಒಂದು ಸಾರ್ವಜನಿಕರು ಬಂದು ಕೂತ್ಕೊಂಡ್ರೆ ಹೊರಗಡೆ ನಿಂತ್ಕೊಂಡು ಕೊಡೆ ಹಾಕಿ ನಿಂತ್ಕೊಳ್ಬೇಕು. ಅಂಥ ಪರಿಸ್ಥಿತಿಯಲ್ಲಿ ಒಂದು ನಮ್ಮ ಗೋಪಾಡಿ ಪಂಚಾಯತ್ ಹಾಗೂ ಬಿಜಾಡಿಯ ಎಲ್ಲ ಗ್ರಾಮಸ್ಥರ ಒಂದು ಏನು ಅಭಿಲಾಷೆ ಇತ್ತು, ಒಂದು ದೊಡ್ಡ ಮಟ್ಟದ ಆಡಳಿತ ಕಚೇರಿ, ಗ್ರಾಮಾಭಿವೃದ್ಧಿ, ಇದು ಗ್ರಾಮೀಣ ಗ್ರಾಮ ಸಹಾಯಕರ ಕಚೇರಿ ಬೇಕಂತ ಮನಸ್ಸಲ್ಲಿತ್ತು. ಅದನ್ನು ಕೂಡ ನಮ್ಮ ಗೋಪಾಡಿ ಪಂಚಾಯತ್ ಸದಸ್ಯರು ಹಾಗೂ ಅಧ್ಯಕ್ಷರ ಎಲ್ಲರ ಒಂದು ನಿಸ್ವಾರ್ಥ ಮನೋಭಾವದಿಂದ ಅದು ಕೂಡ ಆಗಿದೆ. ಅದು ಒಂದು ತುಂಬ ಒಳ್ಳೆಯ ಕೆಲಸ. ಎಲ್ಲಕ್ಕಿಂತ ಹೆಚ್ಚಾಗಿ ಅಂಚೆ ಕಚೇರಿ ಆಗಿದ್ದು ಇನ್ನೂ ತುಂಬ ಸಂತೋಷ ವಿಷಯ. ಅದೇ ರೀತಿ ಒಂದು ಸ್ವಾಗತ ಗೋಪುರವನ್ನು ಕೂಡ ಮಾಡಿದ್ದಾರೆ. ಇವೆಲ್ಲ ಜನರ ಪರವಾಗಿರುವಂಥ ಕೆಲಸ. ನೀವು ಕೆಲವರು ತಿಳ್ಕೊಳ್ಬೋದು, ಅವರೇನೋ ಮಾಡಿದ್ರು ದುಡ್ಡು ಬರ್ತದೆ ಮಾಡ್ತಾರೆ, ಅದು ಮಾಡೋದು ದೊಡ್ಡದಲ್ಲ, ಆ ಮಾಡಲಿಕ್ಕೆ ಇಚ್ಛಾಶಕ್ತಿ ಇದೆಯಲ್ಲ ಅದು ದೊಡ್ಡದು, ಅದನ್ನು ನಾವು ಗೌರವಿಸಲೇಬೇಕು. ಅದೇ ರೀತಿ ನಾನಿವತ್ತು ಒಬ್ಬ ತಳ ಸಮುದಾಯದ ನಮ್ಮ ತಾಲೂಕಿನ ಒಂದು ಸಾಮಾಜಿಕ, ನಮ್ಮಲ್ಲಿ ಭೂಮಿ ಇಲ್ಲ. ನಾನು ಎಲ್ಲಿ ಹೋದ್ರು ಇದೇ ಮಾತಾಡೋದು. ಈ ಪ್ರಸ್ತುತ ಈ ಸಮಯದಲ್ಲಿ ಅದನ್ನ ವ್ಯವಹಾರ ಮಾತಾಡೋದು ಸರಿಯಲ್ಲ ಅನ್ಸ್ತದೆ. ಆದರೂ ಕೂಡ ನಮ್ಮ ಸಂಸದರು ನಮಗೆ ಸಿಗುವುದು ಸ್ವಲ್ಪ ಕಷ್ಟ. ಹಾಗಾಗಿ ಅವರು ಸಿಕ್ಕದಲ್ಲೇ ಸಂಕಮುರದಲ್ಲಿ ಸ್ಥಾನ ಅಂತಲ್ಲ. ಹಾಗಾಗಿ ಅವರ ಹತ್ರ ಒಂದು ನನ್ನ ಮನವಿ ಇಷ್ಟೇ. ನಮ್ಮ ದಲಿತ ಸಮುದಾಯದಲ್ಲಿ ತುಂಬ ಜಾಗದ ಸಮಸ್ಯೆ ಇದೆ, ಮನೆ ಇಲ್ಲ. ಒಂದೊಂದು 2.5 ಸೆಂಟ್ಸ್ 3 ಸೆಂಟ್ಸ್ ಮನೆಯಲ್ಲಿ ಒಂದು 5-6 ಕುಟುಂಬಗಳಿದೆ. ಅದೇ ರೀತಿ ನಮ್ಮ ಕೇವಲ ದಲಿತರ ಸಮಸ್ಯೆನ ನಾನು ಹೇಳ್ತಾ ಇಲ್ಲ, ಪ್ರತಿಯೊಬ್ಬ ಬಡವರು ಅದೇ ರೀತಿಯಲ್ಲಿದ್ದಾರೆ. ಈಗ ನಮ್ಮ ಮೂರುಗಾಪುರ 5 ಸೆಂಟ್ಸಲ್ಲಿ ಹೋದ್ರು ಕೂಡ ಅದೇ ಸಮಸ್ಯೆ. ನಾನು ತಮ್ಮಲ್ಲಿ ಒಂದು ಮನವಿ ಸರ್, ದಯಮಾಡಿ ನಮಗೆ ಇರ್ಲಿಕ್ಕೆ ಒಂದು ಸೂರಿನಡಿ ಒಂದು 5ರಿಂದ 10 ಸೆಂಟ್ ಸರ್ ಭೂಮಿ ಕೊಡಿ ಬಡವರಿಗೆ. ಬರೀ ದಲಿತರು ನಮ್ಮ ಸಮುದಾಯಕ್ಕಾಗಿ ನಾನು ಕೇಳ್ತಾ ಇಲ್ಲ, ಇಡೀ ಸಮಾಜದ ಪ್ರತಿಯೊಬ್ಬ ಬಡ ವರ್ಗದ ಪರವಾಗಿ ನಾನು ಕೇಳ್ಕೊಳ್ತಿದ್ದೇನೆ. ಏನಾದರೂ ಮಾಡಿ ಸ್ವಲ್ಪ ಭೂಮಿ ಕೊಡುವ ವ್ಯವಸ್ಥೆ ಮಾಡಿ. ಇತ್ತೀಚೆಗಂತೂ ಹೈವೇಗೆ, ನ್ಯಾಷನಲ್ ಹೈವೇಗೆ ಜಾಗ ಹೋದ್ರಿಂದ ಈಗ ಜಾಗ ಯಾರಿಗೂ ಇಲ್ಲ. ಮತ್ತೆ ಆ ಉಳಿದಂತ ಸಣ್ಣ ಪುಟ್ಟ ಜಾಗದಲ್ಲಿ ಮನೆ ಕಟ್ಕೊಳ್ಳಿಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ತುಂಬಾ ನಮ್ಮ ಸಮುದಾಯ ಕೂಡ ಇದೆ, ಅದೇ ರೀತಿ ದಲಿತೇತರ ಸಮುದಾಯ ಕೂಡ ಇದೆ ಬಡ ವರ್ಗದವರು. ಹಾಗಾಗಿ ಬಡ ವರ್ಗಕ್ಕೆ ನಿಮ್ಮಿಂದ ಏನಾದರೂ ಒಂದು ಸೂರು ಸಿಗಲಿ ಅಂತ ಆಶಿಸುತ್ತಾ, ಇವತ್ತು ಸುರೇಶ್ ಶೆಟ್ಟರ್ ನಿನ್ನೆ ವಾಟ್ಸಪ್ಪಲ್ಲಿ ಒಂದು ಕರೆ ನೀಡಿದ್ರು ಬನ್ನಿ ಸರ್ ಅಂತ, ಅವರ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ನನ್ನ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಸುರೇಶ್ ಶೆಟ್ಟರ ಮೇಲಿನ ಗೌರವದಿಂದ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಸುರೇಶ್ ಶೆಟ್ಟರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮತ್ತು ಪ್ರತಿಯೊಬ್ಬ ಬಡ ಜನರ ಮತ್ತು ಎಲ್ಲ ವರ್ಗದವರೊಂದಿಗೆ ಸ್ನೇಹಜೀವಿಯಾಗಿ ಬರೀತಾರೆ. ಒಳ್ಳೆಯ ಉತ್ತಮವಾದ ಆಡಳಿತವನ್ನು ನಡೆಸಿದ್ದಾರೆ. ಇವರ ಆಡಳಿತಾವಧಿ ಇವತ್ತಿಗೆ ಮುಗಿದಿದೆ ಅಂತ ಕೇಳಿ ಒಂದಕ್ಕ ಬೇಜಾರಾಗ್ತದೆ. ಇನ್ನೊಂದು ಹೊಸ ಆಡಳಿತಾವಧಿ ಬರಲಿ ಅಂತ ಆಶಿಸ್ತೇನೆ. ಅದು ಯಾವ ಕಾಲಕ್ಕೆ ಬರ್ತದೋ ಗೊತ್ತಿಲ್ಲ, ಆದಷ್ಟು ಬೇಗ ಬರಲಿ ಅಂತ ಹೇಳ್ತಾ ಆಶಿಸುತ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಅವಕಾಶಕ್ಕೆ ಒಂದು ನಾನೆರಡು ಮಾತು.